Bharat ದೇಶದಲ್ಲೇ ಒಂದು ಬೆಚ್ಚಿ ಬೀಳಿಸುವಂಥ ರಾಜಕಾರಣದ ಸುದ್ದಿ ತಗೊಂಡು ಬಂದೇನಿ. ಆ ರಾಜಕಾರಣದ ಸುದ್ದಿ ಕೇಳಿದ್ರೆ ನೀವು ಸ್ವತಃ ಬೆಚ್ಚಿ ಬೀಳ್ತೀರಿ. ಯಾಕಂದ್ರೆ ಭಾರತ ಜೋಡೋ ಯಾತ್ರೆದಿಂದ ನಮಗೆ ಇಂತಿಟ್ಟು ಶೀಟ್ ಬರ್ತಾವಂಥೇಳಿ ಏನು ಲೆಕ್ಕಾಚಾರ ಹಾಕಿದ್ರು ಕಾಂಗ್ರೆಸ್ನವರು, ಅದರ ರಾಷ್ಟ್ರೀಯ ಅಧ್ಯಕ್ಷರೇ ಸಹಿತ ಗಲಿಬಿಲಿಗೊಂಡು ಭಾರತೀಯ ಜನತಾ ಪಕ್ಷಕ್ಕೆ 300ಕ್ಕಿಂತಲೂ ಹೆಚ್ಚಿಗೆ ಸೀಟು ಬರ್ತಾವ ಅನ್ನುವುದು ಒಂದು ಸೂಚನೆ ಹೊರಗೆ ಬಿಟ್ಟಾರ ಅಂದಮೇಲೆ ಮತ್ತೊಂದು ಮಹಾಶಕ್ತಿಯಾಗಿ ಬೆಳೆಯೋದು ಇದು ಮೋದಿಯ ಕರಾಮತ್ತೋ ಏನು ಮೋದಿಯ ಮ್ಯಾಜಿಕ್ಕೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ರಾಜಕೀಯ ವಿಶ್ಲೇಷಣೆ ಪ್ರಕಾರ ಇವತ್ತು ಭಾರತ ಸುತ್ತಾಡಕತ್ತಾರ Rahul Gandhi, ಭಾರತ ಜೋಡೋ ಯಾತ್ರೆ ಮಾಡಾಕತ್ತಾರ, ಪ್ರತಿ ರಾಜ್ಯದಲ್ಲಿ ಸಾವಿರಾರು ಕಿಲೋಮೀಟರ್ ತಿರುಗಾಡಕತ್ತಾರ. ಆದರೆ ಅದೇ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಮಹಾ ದೊಡ್ಡ ಸ್ಫೋಟಕ ಸುದ್ದಿ ಒಂದು ಸ್ಫೋಟಗೊಳಿಸ್ತಾರ. ಹಂಗಾದ್ರೆ ಕಾಂಗ್ರೆಸ್ ಇನ್ನು ಯಾವ ಮಟ್ಟದಲ್ಲಿ ಹೋಗ್ತೈತ್ರಿ, ನಾವು ಭಾಳ ವಿಚಾರ ಮಾಡ್ಬೇಕಲ್ರಿ. ಮೊನ್ನೆ ಒಂದು ಸುದ್ದಿ ಮಾಡಿದ್ನಿ, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ರಾಜಕೀಯ ಪಕ್ಷ ಗಡಗಡ ಗಲಿಬಿಲಿ ಅಂತ ಹೇಳಿದ್ನಿ. ಅದೇ ರೀತಿ ದೇಶದಲ್ಲಿಯೂ ಸಹಿತ 2024ರಲ್ಲಿ ಕಾಂಗ್ರೆಸ್ ಬಹುಮತದಿಂದ ಸರ್ಕಾರ ಬರ್ತೈತೆ ಅನ್ನೋದು ಕಲ್ಪನೆ ಸಹಿತ ಮಾಡಕ್ಕೆ ಹೋಗಬೇಡ್ರಿ. 300 ಗಡಿ ದಾಟ್ತೈತಿ ಮೋದಿಯವರದು. ಇದು ಕಡಕ ಜವಾರಿ ಕಾಕ ಈ ಹಿಂದಕ್ಕಲೇನೋ ಹೇಳಿದ್ದ. ಆದರೆ ಅದೇ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರು mallikarjun kharge ಸಾಹೇಬರಿಗೂ ಸಹಿತ ಸಂಶಯ ಐತಿ. ಹಂಗಾದ್ರೆ ಭಾರತ ಜೋಡೋ ಯಾತ್ರೆ ಸಫಲೋ ವಿಫಲೋ ಜನ ವಿಚಾರ ಮಾಡಾಕತ್ತಾರ. ಇನ್ನೊಂದು ಸಾರಿ ಮೋದಿಗೆ ಕೊಡಬೇಕು, ಇನ್ನು ಯಾವೊಂದು ಸಾರಿ ಕೊಟ್ರಂದ್ರೆ ಇನ್ನು ಮುಂದೆ ಚುನಾವಣೆ ಆಗೋದಿಲ್ಲ, ಕಾಯಂ ಇನ್ನು ಅವ್ರಿಗೆ ಗುತ್ತಿಗೆ ಕೊಟ್ಟು ಬಿಡೋದು ಅನ್ನೋದು ಸಹಿತ ಕೆಲವು ರಾಜಕೀಯ ಲೆಕ್ಕಾಚಾರಗಳ ನಡೆದಾವ. ಕೆಲವರು ಕಳೆದ 3 ದಿನಗಳ ಹಿಂದೆ EVM ban ಮಾಡ್ರಿ ಅಂಥೇಳಿ ಇದೇ ಜಂತರ್ ಮಂತರದಲ್ಲಿ ಲಕ್ಷಾಂತರ ಜನರು ಒಂದು ಹೋರಾಟ ಮಾಡಿದರು. ಆದರೆ EVMದಿಂದ ಇವರ ಆಟ ನಡ್ಯಾಕತೈತಿ. EVM ಬಂದ್ ಮಾಡ್ರಿ, EVM ಬಂದ್ ಮಾಡಿ ಬ್ಯಾಲೆಟ್ ಪೇಪರ್ ತೊಗೊಂಬರ್ರಿ ಅಂಥೇಳಿ ವಾಮನ ಮಿಶ್ರಾ ಸಾಹೇಬರು, ಭರತಭೂಷಣ್ ಅಂತವರು, ಶಾಂತಿಭೂಷಣ್ ಅಂತವರು, ಭಾನು ಪ್ರತಾಪ್ ಸಿಂಗ್ ಅಂತ ಸುಪ್ರೀಂ ಕೋರ್ಟಿನ ಹಿರಿಯ ನ್ಯಾಯವಾದಿಗಳು ಸಹಿತ ಹೋರಾಟದ ಮುಖಾಂತರ ಮಾಡಿದರು ಸಹಿತ ಚುನಾವಣಾ ಆಯೋಗ ಮತ್ತು ಸುಪ್ರೀಂ ಕೋರ್ಟು ಏನೂ ವಿಚಾರ ಮಾಡ್ತೈತೆ ಅನ್ನೋದನ್ನು ನೋಡ್ಬೇಕಲ್ರಿ. ಆದ್ರೆ ಇವತ್ತು ಗಲಿಬಿಲಿಗೊಂಡ ರಾಷ್ಟ್ರೀಯ ಕಾಂಗ್ರೆಸ್ ತಮಗೇ ಭರವಸೆ ಇಲ್ಲ, ನಾವು 300 ಗಡಿ ದಾಟ್ತೀವಿ, 200 ಗಡಿ ದಾಟ್ತೀವಿಯೋ ಏನು ವಿರೋಧ ಪಕ್ಷ ಸ್ಥಾನ ಸಹಿತ ನಮಗೆ ಸಿಗ್ತೈತಿ ಇಲ್ಲೋ ಅಂಥೇಳಿ ಈ ಇಂಡಿಯಾ ಒಕ್ಕೂಟದಲ್ಲಿ ಕೂಡಿದಂಥ ಒಂದೊಂದು ಪಕಳಿಗಳು ಸಹಿತ ಈಗ ಹೊರಗೆ ಹೊಂಟಾವ. ಮಮತಾ ಹೋದಳು, ಕೇಜ್ರಿವಾಲ ಹೋದರು, ನಿತೀಶ್ ಕುಮಾರ್ ಹೋದರು, ಇನ್ಯಾರು ಉಳಿತಾರ್ರಿ?
ನಮ್ಮ ನಾಯಕ ಯಾರು, ನಮ್ಮ ನಾಯಕ ಎಂಥವನಿರಬೇಕು, ನಮ್ಮ ನಾಯಕನನ್ನು ಒಮ್ಮತದಿಂದ ಆರಿಸಬೇಕು ಅಂಥೇಳಿ ಎಲ್ಲರೂ ಕೂಡಿದಾಗ ಕೂಡಿ ಮೀಟಿಂಗ್ ಸಹಿತ ಮಾಡಿದರು. ಆದರೆ ಇವತ್ತು ಪಕಳಿ ಪಕಳಿಯಾಗಿ ಹೂವಿನ ಪಕಳಿಗಂತೆ ಚದುರಿ ಹೋದರು. ಹಂಗಾದ್ರೆ mallikarjun kharge ಅವರು ಹಾಕಿಕೊಟ್ಟಂಥ ಒಂದು ಸಂಶಯ ವ್ಯಕ್ತಪಡಿಸಿದಂಥ 300ರ ಗಡಿದಾಡ್ತೈತಿ BJP ಅಂದರೆ, ಹಂಗಾದ್ರೆ ಭಾರತ ದೇಶದ 2000 ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ BJPಗೆ ಬಹುಮತ ಖಚಿತ ಅಂಥೇಳಿ ನಾವು ಹಿಂದಕ್ಲೇನೋ ಹೇಳಿದ್ವಿ, ಈಗಲೂ ಹೇಳಾಕತ್ತೀವಿ, ಮುಂದೂ ಹೇಳ್ತೀವಿ. ಹಂಗಾದ್ರೆ ಯಾವ ಲೆಕ್ಕಾಚಾರ, ಯಾವ ಅನಿಸಿಕೆಗಳು, ರಾಜಕೀಯ ವಿಶ್ಲೇಷಣಾಗಾರರು ನೀವು ನಿಮ್ಮ ಅನಿಸಿಕೆಗಳನ್ನು ನಮಗೆ ನೇರವಾಗಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ಹಾಕಿರಿ. ಹಾಕೋಕ್ಕಿಂತ ಮೊದಲು ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗಿದ್ದಿಲ್ಲರು ನೋಡ್ಕೋರಿ, ಬಟನ್ ಒತ್ತಿರಿ, ಗಂಟೆ ಒತ್ತಿರಿ, ಅನಿಸಿಕೆ ಹಾಕ್ರಿ, ಮತ್ತು ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.